ವೀಕ್ಷಕರೇ ನಮಸ್ಕಾರ. kanasinalli bale eleyalli oota ಮಾಡುವುದನ್ನು ಹಲವಾರು ತಾತ್ವಿಕ ಮತ್ತು ಜ್ಯೋತಿಷ್ಯ ಸಂಬಂಧಿತ ಅರ್ಥಗಳಲ್ಲಿ ನೋಡಬಹುದು. ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ಅರ್ಥ. ಬಾಳೆ ಎಲೆಯಲ್ಲಿ ಊಟದ ಶುದ್ಧತೆ, ಪವಿತ್ರತೆ ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಈ ಕನಸು ವಿಶೇಷವಾಗಿ ಶುಭ ಸಂಕೇತವಾಗಿರಬಹುದು. ವಿಶೇಷವಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ಅಥವಾ ಸಂತೋಷದ ಸಂದರ್ಭಗಳು ನಡೆಯಲಿವೆ ಎಂದು ಸೂಚಿಸಬಹುದು. ಭಕ್ತಿಗೆ ಸಂಬಂಧಿಸಿದ ಕನಸು ಎಂದರೆ ಶೀಘ್ರದಲ್ಲೇ ದೇವರ ಅನುಗ್ರಹ ಲಭಿಸಬಹುದು. ಜೀವನ ಶೈಲಿ ಮತ್ತು ಆಯುರ್ವೇದ ದೃಷ್ಟಿಕೋನ. ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಆರೋಗ್ಯ ಮತ್ತು ಸರಳತೆಯ ಸಂಕೇತವಾಗಬಹುದು. ನೀವು ಪ್ರಾಕೃತಿಕ ಜೀವನ ಶೈಲಿಯನ್ನು ಅನುಸರಿಸಲು ಅಥವಾ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಕೊಡಲು ಇಚ್ಛಿಸುತ್ತಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಆರ್ಥಿಕ ಮತ್ತು ವೈಯಕ್ತಿಕ ಅಭಿವೃದ್ಧಿ. ನೀವು kanasinalli bale eleyalli oota ಮಾಡುತ್ತಿದ್ದರೆ ಅದು ಸುಖ, ಸಂಪತ್ತು ಮತ್ತು ಸಮೃದ್ಧ ಜೀವನದ ಸೂಚನೆಯಾಗಬಹುದು. ಹೊಸ ಅವಕಾಶಗಳು, ಉಚಿತ ಒದಗಿಕೆಗಳು ಅಥವಾ ಧನಲಾಭದ ಸಂಕೇತವಾಗಿರಬಹುದು. ಪರಂಪರೆ ಮತ್ತು ಕುಟುಂಬದ ಸಂಕೇತ. ಬಾಳೆ ಎಲೆಯಲ್ಲಿ ಊಟ ಸಾಮಾನ್ಯವಾಗಿ ಹಬ್ಬಗಳ ಅಥವಾ ವಿಶೇಷ ಸಂದರ್ಭಗಳಲ್ಲಿ ನಡೆಯುತ್ತದೆ. ಆದ್ದರಿಂದ ನಿಮ್ಮ ಕನಸು ಕುಟುಂಬದ ಜೊತೆಗೆ ಒಗ್ಗಟ್ಟನ್ನು ಪ್ರತಿಬಿಂಬಿಸಬಹುದು. ನೀವು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೀರಿ ಅಥವಾ ಕುಟುಂಬದ ಸಂಪ್ರದಾಯಗಳ ಕಡೆಗೆ ಸೆಳೆಯಲ್ಪಡುತ್ತಿರುವಿರಿ. ವೈಯಕ್ತಿಕ ಜೀವನದ ಸೂಚನೆ. ನೀವು ಮಾನಸಿಕ ಶಾಂತಿ ಮತ್ತು ನೆಮ್ಮದಿಯನ್ನು ಹುಡುಕುತ್ತಿದ್ದೀರಿ. ನಿಮ್ಮ ಜೀವನದಲ್ಲಿ ಹೊಸ ಶುಭಾರಂಭ ಅಥವಾ ಹೊಸ ಸಂಬಂಧಗಳು ಬೆಳೆಸಲು ಸಾಧ್ಯವಾಗಿದೆ. ನೀವು ಯಾವ ಸಂದರ್ಭದಲ್ಲಿ ಈ ಕನಸು ನೋಡಿದ್ದೀರಿ? ಏನಾದರೂ ಹೊಸ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತಿವೆಯಾ? kanasinalli bale eleyalli oota ಮಾಡುವುದಕ್ಕೆ ಧಾರ್ಮಿಕ ಮತ್ತು ಜ್ಯೋತಿಷ್ಯ ಸಂಬಂಧಿತ ಅರ್ಥಗಳು ಈ ರೀತಿಯೂ ಇರಬಹುದು. ಶುಭ ಮತ್ತು ಸೌಭಾಗ್ಯದ ಸಂಕೇತ. ಹಿಂದೂ ಸಂಪ್ರದಾಯದಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನು ಶುದ್ಧತೆ ಮತ್ತು ದೇವರ ಪ್ರಸಾದದ ಒಂದು ಭಾಗವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನೋಡಿದರೆ ಅದು ಸುಖ, ಸಂತೋಷ, ಧಾರ್ಮಿಕ ಪೂಜೆ ಅಥವಾ ಹಬ್ಬದ ಸೂಚನೆಯಾಗಿರಬಹುದು. ಪಿತ್ರಗಳ ಕೃಪೆ ಮತ್ತು ಪೂರ್ವಜರ ಆಶೀರ್ವಾದ. ಕೆಲವೊಮ್ಮೆ ಈ ಕನಸು ಪಿತ್ರಗಳ ಆಶೀರ್ವಾದವನ್ನು ಪ್ರತಿಬಿಂಬಿಸುತ್ತದೆ. ನೀವು ಮಾಡಿದ ಪುಣ್ಯ ಕಾರ್ಯಗಳು ಫಲ ನೀಡಬಹುದು ಮತ್ತು ನೀವು ಶೀಘ್ರದಲ್ಲೇ ಧಾರ್ಮಿಕೋತ್ಸವ ಅಥವಾ ತೀರ್ಥಯಾತ್ರೆಗೆ ಹೋಗಬಹುದು. ಆರ್ಥಿಕ ಸಮೃದ್ಧಿ ಮತ್ತು ಲಾಭ. ಬಾಳೆ ಎಲೆಯಲ್ಲಿ ಊಟ ಮಾಡುವ ಕನಸು ಸಂಪತ್ತು, ಧನ, ಶುಭ ಕಾರ್ಯಗಳು, ಒಳ್ಳೆಯ ಬೆಳವಣಿಗೆಯ ಸೂಚಕವಾಗಬಹುದು. ಈ ಕನಸು ಕಾಣುವವರು ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯಬಹುದು. ವೈವಾಹಿಕ ಮತ್ತು ಕುಟುಂಬದ ಮಂಗಳ. ಈ ಕನಸು ಮದುವೆ ಅಥವಾ ಕುಟುಂಬದಲ್ಲಿ ಶುಭ ಸಮಾರಂಭಗಳು ನಡೆಯಲಿವೆ ಎಂಬುದನ್ನು ಸೂಚಿಸಬಹುದು. ಈಗಾಗಲೇ ವಿವಾಹಿತರಾದವರಿಗೆ ಕುಟುಂಬದಲ್ಲಿ ಹೊಸ ಸದಸ್ಯನ ಆಗಮನ ಮುಂತಾದ ಬೆಳವಣಿಗೆ ಸೂಚನೆಯಾಗಿರಬಹುದು. ಭಕ್ತಿ ಮತ್ತು ಧಾರ್ಮಿಕ ಪ್ರೇರಣೆ. ನೀವು ಭಕ್ತಿಯಲ್ಲಿ ಆಸಕ್ತಿ ಹೊಂದಿದರೆ ಈ ಕನಸು ನಿಮ್ಮ ಆಂತರಿಕ ಶುದ್ಧತೆ, ಧಾರ್ಮಿಕ ಜ್ಞಾನ ಮತ್ತು ದೇವರ ಅನುಗ್ರಹವನ್ನು ಸೂಚಿಸಬಹುದು. ಇದು ದೇವರ ಬಳಿ ಹತ್ತಿರವಾಗಲು, ಭಕ್ತಿ ಮಾಡಲು ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರಣೆಯನ್ನು ಕೊಡಬಹುದು. kanasinalli bale eleyalli oota ಮಾಡುವುದನ್ನು ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಿದರೆ ಇದು ವ್ಯಕ್ತಿಯ ಮನೋಭಾವ, ಅಚೇತನ ಮನಸ್ಸಿನ ಅವಶೇಷಗಳು, ಮನಸ್ಸಿನ ಭಾವನೆಗಳು, ಜೀವನ ಶೈಲಿ ಮತ್ತು ಭಾವನಾತ್ಮಕ ಸ್ಥಿತಿಯೊಂದಿಗೆ ಸಂಬಂಧಿತವಾಗಿರಬಹುದು. ಸ್ಮೃತಿ ಮತ್ತು ಅನುಭವಗಳ ಪ್ರಭಾವ.
Memory and experience. ನಿಮ್ಮ ಬಾಳೆ ಎಲೆಯಲ್ಲಿ ಊಟದ ಅನುಭವಗಳು ಹಬ್ಬ, ಪೂಜೆ, ಮದುವೆ ಸಂದರ್ಭದಲ್ಲಿ ಮೆಲುಕು ಹಾಕಿಕೊಂಡಿರುವ ಸಾಧ್ಯತೆ ಇದೆ. ಇತ್ತೀಚೆಗೆ ನೀವು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ದರೆ ಅಥವಾ ಅದನ್ನು ನೋಡುವ ಅವಕಾಶ ಆಗಿದ್ದರೆ ನಿಮ್ಮ ಮೆದುಳಿನ ಸ್ಮೃತಿಯ ಮತ್ತು ಅಚೇತನ ಮನಸ್ಸು ಅದನ್ನು ಕನಸಿನ ರೂಪದಲ್ಲಿ ಪ್ರತಿಬಿಂಬಿಸಬಹುದು. ಆಹಾರ ಮತ್ತು ದೇಹದ ಅಗತ್ಯತೆ. ನೀವು ಹಸಿದಿದ್ದರೆ ಅಥವಾ ನಿಮ್ಮ ದೇಹ ಪೋಷಕಾಂಶಗಳನ್ನು ಕೋರುತ್ತಿದ್ದರೆ ಊಟದ ಕನಸು ಕಾಣುವ ಸಾಧ್ಯತೆ ಹೆಚ್ಚಿರುತ್ತದೆ. ಈ ವಿಶೇಷತೆಯಲ್ಲಿ ಬಾಳೆ ಎಲೆಯಲ್ಲಿ ಊಟವು ಆರೋಗ್ಯಕರ ಮತ್ತು ಪೌಷ್ಟಿಕ ಆಹಾರದ ಪ್ರೇರಣೆಯಾಗಿರಬಹುದು. ಮನೋವಿಜ್ಞಾನ ಮತ್ತು ಭಾವನಾತ್ಮಕ ಸ್ಥಿತಿ. ಶುದ್ಧತೆ, ಶಾಂತಿ ಮತ್ತು ನೆಮ್ಮದಿ ಹೋಲಿಸುವ ಆಹಾರ ಪದ್ಧತಿ ಎಂಬ ಕಾರಣಕ್ಕೆ ಈ ಕನಸು ನೀವು ನಿಮ್ಮ ಜೀವನದಲ್ಲಿ ಸಮತೋಲನೆ ಮತ್ತು ನೆಮ್ಮದಿ ಹುಡುಕುತ್ತಿರುವಿರಿ ಎಂಬ ಸೂಚನೆಯಾಗಿರಬಹುದು. ನೀವು ಮಕ್ಕಳಾಗಿದ್ದಾಗ ಕುಟುಂಬದೊಂದಿಗೆ ಹಬ್ಬ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಈ ರೀತಿಯ ಊಟ ಅನುಭವಿಸುತ್ತಿದ್ದರೆ ಇದು ಭದ್ರತೆ ಮತ್ತು ಸಂತೋಷದ ಭಾವನೆಗಳೊಂದಿಗೆ ಸಂಬಂಧಿಸಿದ ನೆನಪಿನ ಶಕ್ತಿಯಾಗಿದೆ. ಆರೋಗ್ಯ ಮತ್ತು ಜೀವನ ಶೈಲಿ. ಬಾಳೆ ಎಲೆಯಲ್ಲಿ ಊಟವು ಸಾವಯವ, ಶುದ್ಧ ಮತ್ತು ಪೌಷ್ಟಿಕ ಆಹಾರಕ್ಕೆ ಒಲವು ಎಂಬುದನ್ನು ಪ್ರತಿಬಿಂಬಿಸಬಹುದು. ಈ ಆಹಾರದ ಬಗ್ಗೆ ನಿಮ್ಮ ಇತ್ತೀಚಿನ ಯೋಚನೆಗಳು ಅಥವಾ ಆರೋಗ್ಯಕರ ಜೀವನ ಶೈಲಿಯತ್ತ ನಿಮ್ಮ ಆಸಕ್ತಿ ಎಷ್ಟಿದೆ ಎಂಬುದನ್ನು ತೋರಿಸುತ್ತದೆ. ಮೆದುಳಿನ ಮಾಹಿತಿ ಸಂಸ್ಕರಣೆ, ಬ್ರೈನ್ ಪ್ರೊಸೆಸಿಂಗ್ ಇನ್ಫಾರ್ಮೇಶನ್. ಕನಸುಗಳು ನಿಮ್ಮ ಮೆದುಳಿನ ಮಾಹಿತಿ ಹಂಚಿಕೆಗಳು ಅಂದರೆ ಮೆಮೊರಿ ಕನ್ಸಾಲಿಡೇಷನ್ ಪ್ರಕ್ರಿಯೆ ಒಂದು ಭಾಗವಾಗಿದೆ. ನೀವು ಇತ್ತೀಚೆಗೆ ಹಿಂದಿನ ಅನುಭವಗಳನ್ನು ನೆನಪಿಸಿಕೊಂಡಿದ್ದರೆ ಅಥವಾ ಚರ್ಚಿಸಿದ್ದರೆ ಅದು ನಿಮ್ಮ ಕನಸುಗಳಲ್ಲಿ ಬರುವ ಸಾಧ್ಯತೆ ಇದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.